ಊಟ ಮಾಡಲಿಕ್ಕೆ ಹತ್ತಿದ್ದೀವಿ, ಊಟ ಮಾಡ್ತೀವಿ ಈಗ. ಊಟ ತಟ್ಟೆಯಲ್ಲಿ ಹಚ್ಚಿದೆ ನೋಡಿ, ಬೆಟ್ರೊಟ್ಟು, ಕರ್ಚಿಕಾಯಿ, ಚಪಾತಿ, ಹಪ್ಪಳ. ಇಲ್ಲಿ ಇದನ್ನು ಹುರಿದಿದ್ನೆಲ್ಲ, ಹಾಗಲಕಾಯಿ ಹುರಿದಿದ್ನಿ, ಹಾಗಲಕಾಯಿ ಮೊಸರು ಕೂಡ ಇದೆ. ಇಲ್ಲಿ ನಮ್ಮ ಮೇಡಮ್ ಅವ್ರು ಊಟ ಮಾಡತ್ತಾರ, ಬಾಯಿನೂ ಆಗೈತೆ ಅವ್ರದ್ದು. ಎಲ್ಲ ಇಟ್ಕೊಂಡು ಕೂತೀವಿ. ಯಜಮಾನ್ರು ಅಲ್ಲಿ ನೋಡಿ ತುಗುಡಿಸ್ತಾ ಇದ್ದಾರೆ, ನಿದ್ದೆ ಬಂದಿದೆ ಅಂತೆ, ಡ್ರೈವಿಂಗ್ ಹೋಗಿ ಸುಸ್ತಾಗಿದೆ ಅಂತೆ. ಊಟ ಮಾಡಿ ಮಲ್ಕೋ ಅಂತ ಹೇಳಿದರೆ ಕೇಳ್ತಾ ಇಲ್ಲ ಫ್ರೆಂಡ್ಸ. ಊಟ ಮಾಡ್ತೀವಿ ನೋಡಿ, ಇಷ್ಟೊಂದು ಅಡುಗೆ ಇದೆ ಇವತ್ತು, ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನಾನು ಕರಿಬೇವು ಸೊಪ್ಪು ತೊಗೊಂಡು ಹೋಗ್ಬೇಕಂತೇಳಿ ಬಂದೆ ಫ್ರೆಂಡ್ಸ. ಇಲ್ಲಿ ಹೂಗಳು ತುಂಬ ಬಾಡಿದಾವು, ಅದನ್ನು ಕಟ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಬಂದೀನಿ ನೋಡಿ. ಇಲ್ಲಿ ನೋಡಿ ಹೂಗಳು ತುಂಬ ಬ ಇದ್ರಾಗೇನು ಬಾಡಿದ್ದು ಅಲ್ಲ, ಅದಕ್ಕೆ ಕಟ್ ಮಾಡೀನಿ ನೋಡಿ. ಎಷ್ಟು ಚೆನ್ನಾಗಿದಾವೆ ಮೂರು ಹೂ, ಮಸ್ತಾಗಿದಾವಲ್ಲ. ಆ ಥರ ಬಾಡಿದರೆ ಅವನ್ನ ಅಲ್ಲೇ ಬಿಟ್ಟರೆ ಏನಾಗಿಬಿಡುತ್ತೆ ಫ್ರೆಂಡ್ಸ, ಗಿಡಗಳು ಹಾಳಾಗಿಬಿಡ್ತಾವೆ ಆದಷ್ಟು ಬೇಗ. ಅದಕ್ಕಾಗಿ ನಾನು ಕೂಡಲೇ ಕಟ್ ಮಾಡ್ತೇನೆ, ಮತ್ತೆ ಅಲ್ಲಿ ಚಿಗುರು ಬಂದು ಹೂ ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ನೋಡಿ. ಈ ಥರ ಬಿಡಬಾರ್ದು ಇವನು. ಏನೋ ಇವತ್ತು ಮಳೆ ಬರೋ ಥರ ಆಗಿದೆ ಫ್ರೆಂಡ್ಸ, ಏನು ಮಾಡ್ತದೋ ಗೊತ್ತಿಲ್ಲ. ನಿನ್ನ ರಾತ್ರಿ ಅಂತೂ ಓಡಿ ಓಡಿ ಸಾಕಾಯಿತು ನಮಗೆ ನೋಡಿ. ಇಲ್ಲೆಲ್ಲ ಕವರೆಲ್ಲ ಹೊದಿಸೀವಿ, ಅಲ್ಲಿ ಮೇಲೆಲ್ಲ ಹೊದಿಸಿದ್ವಿ. ಅಂದರೆ ಜೋರು ಮಳೆ ಬರೋ ಥರ ಸಿಕ್ಕಾಪಟ್ಟೆ ಮಿಂಚಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿದರೆ ಮಳೆನೇ ಬರಲಿಲ್ಲ ರಾತ್ರಿ. ಇಂಥ ನೋಡಿ ಇಲ್ಲಿ ಹೂವು ಇಷ್ಟೊಂದು ಬಾಡಿಬಿಟ್ಟಿದೆ, ಇದು ಕೂಡ ತೆಗೆದುಬಿಟ್ಟೆ. ಈ ಥರ ಹೂ ಬಾಡಿದ್ದು ಗಿಡದಲ್ಲಿದ್ದರೆ ಚೆನ್ನಾಗಿ ಕಾಣಲ್ಲ, ಗಿಡಗಳು ಸಹ ಚೆನ್ನಾಗಿ ಕಾಣಲ್ಲ, ಹಳೇದಾದವ್ರ ಥರ ಅನ್ನಿಸ್ಬಿಡ್ತಾವಲ್ಲ. ಮೆಣಸಿನ ಗಿಡಗಳು ಯಾವ ಥರ ಕಾಣ್ತಾಯಿದೆ, ಅದಕ್ಕಾಗಿ ತೆಗೆದುಬಿಟ್ಟೆ ಫ್ರೆಂಡ್ಸ. ಇರಲಿ ಈಗ. ನಾನು ಮಗ್ಗಿ ನೋಡಿ ಎಷ್ಟು ಚೆನ್ನಾಗಿದೆ, ಕಮಲದ ಹೂ ಮಗ್ಗಿ, ಈ ವೈಟ್ ಕಲರ್ ಹೂವಿನ ಮಗ್ಗಿ ನೋಡಿ ಎಷ್ಟೊಂದು ಬಿಟ್ಟಿದೆ. ಈಗ ನೋಡಿ ಇಲ್ಲಿ ಮಗ್ಗಿ ನೋಡಿ, ಒಂದು ಎರಡು ಮೂರು ನಾಲ್ಕು ಮಗ್ಗಿದೆ. ಇಲ್ಲೊಂದು ಆಗ್ತಾಯಿದೆ ಸೈಡು. ಇಲ್ಲಿ ನೋಡಿ ಈ ಥರ ನಾವು ಏನು ಕಟ್ ಮಾಡ್ತೀವಲ್ಲ ಅಲ್ಲಿ ಚಿಗುರು ಬಂದು ಮೊಗ್ಗಿ ಕೊಡಲಿಕ್ಕೆ ಸ್ಟಾರ್ಟ್ ಆಕಾವ ಫ್ರೆಂಡ್ಸ. ಕಟ್ ಮಾಡಬೇಕು ನಾವು ಗಿಡಗಳನ್ನು ಅವಾಗವಾಗ. ನೋಡಿ ಇಲ್ಲಿ ಈಗ ಕರಿಬೇವು ಸೊಪ್ಪು ಕೊಯ್ಕೊಂಡು ಹೋಗ್ತೀನಿ ಫ್ರೆಂಡ್ಸ, ಲೇಟ್ ಆಗುತ್ತೆ. ಇವತ್ತು ಹೋಳಿ ಹುಣ್ಣಿಮೆ ಅಲ್ವಾ, ಇಲ್ಲಿ ಇವತ್ತೇ ಮಾಡಿದ್ದಾರೆ ಗುರುವಾರ. ಇಲ್ಲಿ ಕರ್ಚಿಕಾಯಿ ಹಿಟ್ಟು ನಾದಿಟ್ಟಿದ್ದೀನಿ. ಇಲ್ಲಿ ಕಟ್ಟಿನ ಸಾರಂತೂ ರೆಡಿಯಾಗಿದೆ, ಆವಾಗಲೇ ಕಾಯಿ ಮೆಣಸು ಹಾಕಿ ಮಾಡಿದ್ದೀನಿ. ಇಲ್ಲಿ ಹೂರಣ ರೆಡಿಯಾಗಿದೆ.
ನೋಡಿ ಇಲ್ಲಿ ಹೂರ್ಣ ರುಬ್ಬಿಲ್ಲ ಇವತ್ತು, ಹಾಗೆ ಸ್ವಲ್ಪ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಇನ್ನು ಕರ್ಚಿಕಾಯಿ ಮಾಡ್ತೀನಿ ಫ್ರೆಂಡ್ಸ್. ಅಷ್ಟು ಹಪ್ಪಳ ಸೆಂಡಿಗೆ ಕರಿತೀನಿ. ಈಗ ಸ್ವಲ್ಪ ಶ್ರೇಯನ್ ಕರಿತೀನಿ, ಬೈತಾಳೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಏನಾದರೂ ಪರವಾಗಿಲ್ಲ. ಸ್ವಲ್ಪ ತಳ ಕರೆದು ಕರ್ಚಿಕಾಯಿ ನೋಡಿ ಇಲ್ಲಿಟ್ಟಿದ್ದೇನೆ ಮೇಲೆ ಇದೊಂದಿಷ್ಟು. ಈಗ ಕರ್ಚಿಕಾಯಿ ಮಾಡ್ತೀನಿ ಮೊದಲಿಗೆ, ಬೇಗ ಬೇಗ ಟೈಮ್ ಆಗಿದೆ. ಕರ್ಚಿಕಾಯಿ ಮಾಡಿ ನೈವೇದ್ಯ ಹಿಡಿದು ಬಟ್ಟೆ ತೊಳೆದು ಹಾಕಬೇಕು. ಬಟ್ಟೆ ತೊಳೆದಿಲ್ಲ, ನೈವೇದ್ಯ ಮಾಡಿದ ಮೇಲೆ ಬಟ್ಟೆ ತೊಳಿಬೇಕಂಥೇಳಿ ಬಿಟ್ಟೀನಿ ಫ್ರೆಂಡ್ಸ್. ಒಂದಿಷ್ಟೀಗ ಕರ್ಚಿಕಾಯಿ ಮಾಡ್ತೀನಿ. ಇಲ್ಲಿ ತುಂಬ ಹೊತ್ತಾಗುತ್ತೆ, ನಿಂತು ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಅಲ್ಲಿ ಕೂತು ಮಾಡ್ತೀನಿ ಹಾಲಲ್ಲಿ. ಫ್ರೆಂಡ್ಸ ನೋಡಿ ಇಲ್ಲಿ ಇವತ್ತು ಹೋಳಿ ಹುಣ್ಣಿಮೆ. ಇಲ್ಲಿ ನಾನು ಸ್ವಲ್ಪ ಆವಾಗಲೇ ಬೇಳೆ ಹಾಕಿದ್ನೆಲ್ಲ ತೋರಿಸಿದ್ನಿ. ಒಂದು ಹತ್ತೆರಡು ಕರ್ಚಿಕಾಯಿ ಮಾಡಿದ್ದೀನಿ. ಇದಕ್ಕೆ ಮೊನ್ನೆ ಒಬ್ಬರು ಮೆಸೇಜ್ ಹಾಕಿದ್ರು, ನೀವು ಕರ್ಚಿಕಾಯಿ ಅಂತ ಕರಿತೀರೇನು ಇದಕ್ಕೆ ಅಂತೇಳಿ. ಹೌದು, ಇಲ್ಲ, ಇದಕ್ಕೆ ಕರಿ ಕಡಬ ಅಂತಾರೆ. ಈ ಕಡೆ ಮಂದಿಗೆ ನಂಗೆ ಗೊತ್ತಾಗಲ್ಲ ಅಂಥೇಳಿ ಕರ್ಚಿಕಾಯಿ ಅಂತ ಹೇಳ್ತೀನಿ. ಎಣ್ಣೆಯಲ್ಲಿ ಕರೆದಿರೋದ್ರಿಂದ ಕರಿ ಕಡಬ ಅಂತ ಕರೀತಾರೆ ಇದಕ್ಕೆ. ಹಾಗಾಗಿ ಈಗ ಇಲ್ಲೆಲ್ಲ ಇದನ್ನು ಮಾಡಿದ್ದೀನಿ ನೋಡಿ. ಇದೊಂದಿಷ್ಟು ಸಂಡಿಗೆ, ಅಂದರೆ ಎಲ್ಲ ಥರ ಆಲೂಗಡ್ಡೆ, ಅಕ್ಕಿದು, ಈರುಳ್ಳಿ ನೋಡಿ, ಮೆಣಸು ಮೆಣಸು ಚೀಪ್ಸು ಎಲ್ಲ ಥರ ಈಗ ಕರೆದಿದ್ದೀನಿ ಅದನ್ನು. ಇಲ್ಲಿ ಕರ್ಚಿಕಾಯಿ ಕೂಡ ರೆಡಿ ಆಗ್ತಾಯಿದ್ದಾವೆ. ನೈವೇದ್ಯ ಹಿಡಿಬೇಕು. ಇನ್ನು ಸ್ವಲ್ಪ ಇಲ್ಲಿ ಚಪಾತಿ ಹಿಟ್ಟು ಮಾ ಇದೆ, ಚಪಾತಿ ಹಿಟ್ಟು ಹಾಗೆ ಬೀಟ್ರೂಟ್ ಪಲ್ಯ ಮಾಡ್ತೀನಿ ಬೇಗ ಬೇಗ. ಬೀಟ್ರೂಟ್ ಪಲ್ಯ ಆಯ್ತು. ಎಣ್ಣೆಯಲ್ಲಿ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಇದಷ್ಟು ಮಾಡಿಕೊಂಡು ಬೇಗ ಬೇಗ ಇನ್ನೂ ಕೆಲಸ ಉಂಟು. ಇಷ್ಟೊತ್ತನ ಬಿಲಿಸ್ ಬಿಸಿಲಿರಲಿಲ್ಲ, ಮಳೆ ಬರ್ತದೆ ಏನೋ ಅಂದೆ. ನಿನ್ನೆ ನೈಟ್ ಕೂಡ ಹಾಗೆ ಮಾಡಿತ್ತು ಫ್ರೆಂಡ್ಸ. ಸಿಕ್ಕಾಪಟ್ಟೆ ಮಳೆ ಬರ್ತದೇನೋ ಅಂಥೇಳಿ ಓಡಾಡಿ ಓಡಾಡಿ ಅಲ್ಲೆಲ್ಲ ಕವರ್ ಮೇಲೆ ಮುಚ್ಚಿದೀವಿ, ಮಳೆನೇ ಬರಲಿಲ್ಲ. ಮತ್ತು ಇವತ್ತು ಬೆಳಗಿನ ಹಾಗೆ ಮಾಡಿದೆ, ಮಳೆ ಬರ್ತದೇನೋ ಅಂದ್ರೆ ನೋಡಿ ಬಿಸಿಲು ಕಾಣ್ತಿರ್ಬೋದು ನಿಮಗೆ, ಎಷ್ಟು ಬಿಸಿಲು ಬಂದಿದೆ, ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಷ್ಟು ಬಿಸಿಲಿದೆ. ಗ್ಯಾಸ್ ಹತ್ತೋದಿಲ್ಲ, ಗ್ಯಾಸ್ ಹತ್ತೋದಿಲ್ಲ ಫ್ರೆಂಡ್ಸ್. ಅಲ್ಲಿ ನಾನು ಕಿಟಕಿ ಹಾ ತೆಗೆದ್ಬಿಟ್ರೆ ಅದಕ್ಕಾಗಿ ಸ್ವಲ್ಪ ತೆಗಿತೇನೆ, ಸ್ವಲ್ಪ ಹಾಕ್ತೇನೆ. ಫುಲ್ಲು ಓಪ್ ಕ್ಲೋಸ್ ಅಂತೂ ಮಾಡೋಕ್ಕಾಗಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಹಪ್ಪಳ, ಸೂಪರ್. ಹಾಗೆ ಇಲ್ಲಿ ಆಲೂಗಡ್ಡೆ ಚಿಪ್ಸ್ ನೋಡಿ, ಅವು ಕೂಡ ಮಸ್ತಾಗಿದಾವೆ.
ಇಲ್ಲಿ ತೆಗೆದು ಬಿಡ್ತೇನೆ. ಹೋಳಿಗೆ ಮಾಡಿದರೆ ಯಾರೂ ತಿನ್ನೋದಿಲ್ಲ, ತಿನ್ನೋಕ್ಕೆ ಇಷ್ಟನೂ ಪಡಲ್ಲ ಅವರು ಫ್ರೆಂಡ್ಸ್. ಅದಕ್ಕಾಗಿ ಬೇಡ ಬೇಡ ಅಂಥೇಳಿ ನಾನು ಕರ್ಚಿಕಾಯಿನ ಮಾಡಿಬಿಡ್ತೇನೆ. ಮಕ್ಕಳಿಗೆ ಇನ್ನೂ ರಜೆ ಸಿಗುತ್ತೆ. ಶ್ರೇಯಾಂದು ಆಯ್ತು, ಇನ್ನೊಂದು ಮೂರ್ನಾಲ್ಕು ಎಕ್ಸಾಮ್ ಇದೆ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಕಠಿಣ ಸಾರಂತೂ ಮಸ್ತ್ ಆಗಿದೆ ನೋಡಿ. ಕಠಿಣ ಸಾರು, ಅನ್ನ ಎಲ್ಲ ರೆಡಿ ಇದೆ. ನಾನು ಪಟ್ ಪಟ್ ಚಪಾತಿ ಮಾಡಿ ಪದಾರ್ಥ ಅಷ್ಟು ಮಾಡಿಬಿಡ್ತೇನೆ. ಪದಾರ್ಥ ಒಂದು ಆಗಿಬಿಟ್ರೆ ಆಯಿತು. ಚಪಾತಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಜಾಸ್ತಿ ಇಲ್ಲ. ಅನ್ನ ಸಾಂಬಾರೆಲ್ಲ ಇರುತ್ತಲ್ಲ, ಅದಕ್ಕೆ ಪ ಚಪಾತಿ ಜಾಸ್ತಿ ಮಾಡಲ್ಲ. ಬೀಟ್ರೂಟ್ ತಂದಿದ್ರು ಮೊನ್ನೆ ಯಜಮಾನ್ರು, ಪದಾರ್ಥ ಮಾಡ್ಬೇಕು ಮಾಡ್ಬೇಕಂತಂತ ಇದ್ದೆ, ಮಾಡೋಕ್ಕಾಗಲಿಲ್ಲ ನೋಡಿ. ಅದಕ್ಕಾಗಿ ಈಗ ಇವತ್ತು ಮಾಡ್ತೀನಿ ಬೀಟ್ರೂಟ್. ಓ ದಪ್ಪಂದ, ತುಂಬ ದಪ್ಪ. ಹಾಂ, ಈ ಸೈಡ್ ಎಸ್ ನೋಡಿ ಇಲ್ಲಿ ಸಂಡಿಗೆ ರೆಡಿ ಆಗ್ಯಾವ ಫ್ರೆಂಡ್ಸ. ಈಗ ಏನಾದರೂ ಒಂದು ರೆಸಿಪಿ ಮಾಡಬೇಕು, ರೆಸಿಪಿ ಕೂಡ ಎಲ್ಲ ಟ್ರೈ ಮಾಡ್ತೇನೆ. ಇಲ್ಲಿ ಇದು ರೆಡಿ ಮಾಡಿದ್ದೀನಿ, ಕರಿದಿದ್ದಾವೆ. ಇನ್ನೊಂದು ಮೂರು ಇದಾವೆ ಫ್ರೆಂಡ್ಸ್. ಇಲ್ಲಿ ಕರಿತಾ ಇದ್ದೀನಿ ನೋಡಿ. ಚೆನ್ನಾಗಿ ಕರಿಬೇಕು, ಲೈಟ್ ಆಗೋಕ್ಕಿಂತ ಈ ಥರ ಚೆನ್ನಾಗಿ ಕರೆದ್ರೇ ಇವು ಕರೆದಿದ್ದಾವೆ ಅಂಥೇಳಿ. ನೋಡಿ ಇಲ್ಲಿ ಒಂದು ಮೂರು ಹಾಕಿಬಿಡ್ತೀನಿ ನೋಡಿ, ಆಯಿತು. ಇವು ಈಗ ಕರೀಲಿ. ಇಲ್ಲಿ ನಮ್ಮ ಮೇಡಮ್ ಅವ್ರು ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಬೀಟ್ರೂಟ್ ತುರಿತಾ ಇದ್ದಾರೆ. ತುರಿದು ಮಾಡ್ತೀನಿ ನಾನು ಯಾವಾಗಲೂ. ಆ ಸೈಡ್ಗಿಂತ ಈ ಸೈಡ್ ತುರಿ ನೋಡೋಣ. ಈ ಸೈಡ್ ಈ ಸೈಡ್ ತುರಿ. ಎಷ್ಟು ಹೊರಗಿಟ್ಟಿವು ಬೀಳ್ತೈತಿ ಅದ. ಈ ಕಡೆ ಇಟ್ಕೋ ಶ್ಯಾಮ. ಹಾಂ, ನಡು ಇಟ್ಕೋ, ಈ ಕಡೆ ಇಟ್ಕೋ, ಈ ಈ ಕಡೆ ತುರಿ. ಹಾಂ, ಹ್ಞೂ ದಪ್ಪ ದಪ್ಪ ಆಗ್ಬೇಕು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವತ್ತು ನಾಲ್ಕು ಹಾಗಲಕಾಯಿ ಇದಾವೆ, ಹಾಗಲಕಾಯಿ ಹುರಿದು ಬಿಡ್ತೀನಿ. ಹಾಗೆ ಇನ್ನು ಹಾಗಲಕಾಯಿ ಹುರಿಬೇಕು, ಬೀಟ್ರೂಟ್ ಪಲ್ಯ ಮಾಡಬೇಕು, ಮತ್ತು ಇದನ್ನು ಮಾಡಬೇಕು ಚಪಾತಿ. ಇದಿಷ್ಟು ಆದಮೇಲೆ ನಿಮಗೆ ಮತ್ತೆ ನಾನು ಸಿಗ್ತೇನೆ. ಊಟ ಮಾಡಲಿಕ್ಕೆ ಹತ್ತಿದ್ದೀವಿ, ಊಟ ಮಾಡ್ತೀವಿ ಈಗ. ಊಟ ತಟ್ಟೆಯಲ್ಲಿ ಹಚ್ಚಿದೆ ನೋಡಿ, ಬೀಟ್ರೂಟು, ಕರ್ಚಿಕಾಯಿ, ಚಪಾತಿ, ಹಪ್ಪಳ. ಇಲ್ಲಿ ಬೆ ಇದನ್ನು ಹುರಿದಿದ್ನೆಲ್ಲ, ಹಾಗಲಕಾಯಿ ಹುರಿದಿದ್ನಿ, ಹಾಗಲಕಾಯಿ ಮೊಸರು ಕೂಡ ಇದೆ. ಇಲ್ಲಿ ನಮ್ಮ ಮೇಡಮ್ ಅವ್ರು ಊಟ ಮಾಡತ್ತಾರ, ಬಾಯಿನೂ ಆಗೈತೆ ಅವ್ರದ್ದು.
ಎಲ್ಲ ಇಟ್ಕೊಂಡು ಕೂತೀವಿ. ಯಜಮಾನ್ರು ಅಲ್ಲಿ ನೋಡಿ ತುಗುಡಿಸ್ತಾ ಇದ್ದಾರೆ, ನಿದ್ದೆ ಬಂದಿದೆ ಅಂತೆ, ಡ್ರೈವಿಂಗ್ ಹೋಗಿ ಸುಸ್ತಾಗಿದೆ ಅಂತೆ. ಊಟ ಮಾಡಿ ಮಲ್ಕೋ ಅಂತ ಹೇಳಿದರೆ ಕೇಳ್ತಾ ಇಲ್ಲ ಫ್ರೆಂಡ್ಸ. ಊಟ ಮಾಡ್ತೇವೆ ನೋಡಿ, ಇಷ್ಟೊಂದು ಅಡುಗೆ ಇದೆ ಇವತ್ತು ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ. ನೋಡಿ ಸಾಯಂಕಾಲ ಮೇಲೆ ಬನ್ನಿ ಫ್ರೆಂಡ್ಸ, ಮಳೆ ಬರೋ ಥರ ಆಗಿದೆ, ಮಳೆ ಬರ್ತದೇನೋ ಅಂಥೇಳಿ ಮೇಲ್ಗಡೆ ಗುಡಿಸ್ಬೇಕಂಥೇಳಿ ಅಂದ್ಕೊಂಡೆ, ಆಗಲಿಲ್ಲ. ನೋಡಿ ಎಷ್ಟು ಕಸ ಬಿದ್ದಿದೆ. ಮೊನ್ನೆನೇ ಗುಡಿಸಿ ಹೋಗಿದ್ನಿ. ಇದೆಲ್ಲ ನೋಡಿ ಕಸ, ಮಳೆ ಬಂದುಬಿಟ್ರೆ ಎಲ್ಲ ಬ್ಲಾಕ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದೆಲ್ಲ ಈಗ ನೋಡಿ, ಇದೆಲ್ಲ ಇಲ್ಲಿ ಪೈಪ್ ಹತ್ರ ಬ್ಲಾಕ್ ಆಗಿಬಿಡುತ್ತೆ, ಫುಲ್ ನೀರು ನಿಂತುಬಿಡುತ್ತೆ. ಅದೇ ಯಜಮಾನ್ರು ಬೈತಾ ಇದ್ದಾರೆ, ಈಗ ಇನ್ನೇನು ಆಗೋದಿಲ್ಲ, ನಾಳೆ ಗುಡಿಸ್ತೀನಿ ಬೆಳಗ್ಗೆ ಬೇಗ ಬಂದು. ನೋಡಿ ಫ್ರೆಂಡ್ಸ, ನಮ್ಮ ಮನೆ ಹತ್ರ ಮನೆಗಳಂತೂ ಸಿಕ್ಕಾಪಟ್ಟೆ ಬರ್ತಾಯಿದ್ದಾವೆ ನೋಡಿ. ಅಲ್ಲಿ ಮನೆ ಬರ್ತಾಯಿದೆ, ಆ ಕಡೆಗೊಂದು ಸ್ಲ್ಯಾಬ್ ಆಗ್ತದೆ ಈಗ. ಇಲ್ಲಿ ಮಣ್ಣೆಲ್ಲ ಕಾಣಿಸ್ತದೆಲ್ಲ, ಗ್ರೀನ್ ಕವರ್ ಹಚ್ಚಿದ್ದು, ಅಲ್ಲೂ ಮನೆ ಬಂದಿದೆ. ಈಗ ಇದೊಂದು ದೊಡ್ಡ ಮನೆ ಆಯಿತು. ಈ ಕಡೆಗೊಂದಾದರೆ ಒಳ್ಳೇದಲ್ಲ, ಈ ಕಡೆಗೆ ಇಲ್ಲ ಮನೆಗಳು, ಈ ಕಡೆಗಂತೂ ಮನೆಗಳು ಆಗ್ತಾನೆ ಇದ್ದಾವೆ, ಈ ಕಡೆಗಿಲ್ಲ ನೋಡಿ. ಈ ಕಡೆ ಎಲ್ಲ ಕಾಡು. ನಮ್ಮ ಬಾಳೆ ಗಿಡಗಳು ನೋಡಿ, ಗೊನೆ ಸೊಂಟ ಮುರ್ಕೊಂಡು ಬಿದ್ದಿದೆ ಫ್ರೆಂಡ್ಸ್ ಒಂದು ನೋಡಿ. ಅಲ್ಲಿ ಬಾಳೆಗೊನೆ ಸೊಂಟ ಮುರ್ಕೊಂಡು ಬಿದ್ದಿದೆ ಒಂದು, ಅಲ್ಲಿದೆ ನೋಡಿ, ಮತ್ತು ಇನ್ನೊಂದು ಈ ಕಡೆಗಿದೆ ನೋಡಿ. ಬಾಳೆಗೊನೆ ಬಾಳೆಗೊನೆ ಅಂತ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ ಫ್ರೆಂಡ್ಸ್, ಬಿಡಲಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಾನು ಕಮೆಂಟ್ಸ್ ಕೂಡ ಮಾಡ್ತೀರಿ ಫ್ರೆಂಡ್ಸ, ನನಗೆ ಕಮೆಂಟ್ ಮಾಡೋದಕ್ಕೆ ಆಗ್ತಾಯಿಲ್ಲ ನಿಮ್ಮ ಚಾನಲ್ಗೆ ಬಂದು, ಯಾಕಂದರೆ ನಂದು ಮೊಬೈಲ್ ಪ್ರಾಬ್ಲಮ್ ಇದೆ. ಶ್ರೇಯನಿಗೆ ಮೊಬೈಲ್ ಕೊಟ್ಟಿದ್ದಾರೆ, ಆದರೆ ನನಗೆ ಅಲ್ಲ, ಶ್ರೇಯನಿಗೆ ಆನ್ಲೈನ್ ಕ್ಲಾಸ್ ಇರುತ್ತಲ್ಲ, ಮತ್ತು ನಂದೆಲ್ಲ ಅದರಲ್ಲಿ ಸಬ್ಮಿಟ್ ಮಾಡ್ಕೋಬೇಕಾಗುತ್ತೆ ನನ್ನ ಯೂಟ್ಯೂಬ್ ಚಾನಲ್, ಅದಕ್ಕೆ ಲಿಂಕ್ ಜೋಡಿಸ್ಕೋಬೇಕು, ಇದು ಬೇಡ. ಮತ್ತು ಅವಳು ಫೋನ್ ತೊಗೊಂಡು ಹೋಗ್ತಾಳೆ, ಅವಳು ಒಟ್ಟಿಗೆ ಹೋಗಿ ಹೋಗ್ತಾಳಲ್ಲ, ಹಾಗಾಗಿ ನನಗೆ ಅವಳ ಫೋನ್ ಸಿಗೋದಿಲ್ಲ. ಮತ್ತು ಅವಳ ನಂಬರಿಂದ ನಿಮಗೆ ಮೆಸೇಜ್ ಹಾಕಿದರೆ ಅದು ಗೊತ್ತು ಸಹ ಆಗಲ್ಲ ಯಾರಂಥೇಳಿ. ಅದಕ್ಕಾಗಿ ನಾನು ಅವಳ ಫೋನನ್ನು ಮುಟ್ಟಲಿಕ್ಕೆ ಹೋಗೋದಿಲ್ಲ. ಬೈತಾಳೆ ಅವಳು ಕೂಡ, ಅಮ್ಮ ನನ್ನ ಫೋನ್ ಸಿಮ್ ಮೆಮ್ರಿ ಕಡೆ ಫುಲ್ ಮಾಡ್ತೀನಿ ಅಂತೇಳಿ. ಅವಳು ಜಾಸ್ತಿ ಮನೆಯಲ್ಲಿ ಕೂಡ ಇರೋದಿಲ್ಲಲ್ಲ, ಹಾಗಾಗಿ ಎಕ್ಸಾಮ್ ಇರೋ ಟೈಮಲ್ಲಿ ಇದ್ಲು, ಈಗ ಆ ಕಡೆ ಈ ಕಡೆ ಹೋಗ್ತಾಳೆ. ಅದಕ್ಕಾಗಿ ಅವಳಿಗೆ ಫೋನ್ ಅವಶ್ಯಕತೆ ಇತ್ತು, ನಮ್ಮ ದನಿಯರು ಕೊಟ್ಟರು, ಅವರಿಗೆ ತುಂಬ thanks ಅಂತಲೇ ಹೇಳ್ತೀವಿ ಫ್ರೆಂಡ್ಸ. ಅವತ್ತು ಕೂಡ ಅಷ್ಟೇ ಈಗ ಅವಳ ಫೋನ್ ಅವಳ ಹತ್ರ ಇದೆ, ನನ್ನ ಫೋನು ಮೆಸೇಜ್ ಹಾಕಲಿಕ್ಕೆ ಯಾರಿಗೂ ಬರೋದಿಲ್ಲ. ಅದೇ ನನಗೆ ಕಷ್ಟ ಈಗ. ಅದೇ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಈಗ. ಅದೇ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗಿಬಿಟ್ಟಿದೆ. ಈ ಥರ ಆಗಿದೆ, ಈಗ ಏನೂ ಮಾಡೋದಕ್ಕಾಗಲ್ಲ. ಮೆಸೇಜ್ ಅಂತೂ ಹೋಗ್ತಾನೇ ಇಲ್ಲ. ಅಂಗಡಿಗೆ ಹೋದರೆ ಎಲ್ಲ ಸರಿ ಇದೆ ಅಂತಾರೆ. ಇನ್ನೊಂದು ಏನು ಗೊತ್ತಾ, ನನಗೆ ಯಾರದಾದ್ರೂ ಕಾಲ್ ಬರುತ್ತಲ್ಲ, ಕಾಲ್ ಬಂದು ಒಂದರಿಂದ ಒಂದೂವರೆ ಎರಡು ನಿಮಿಷ ಮಾತಾಡ್ತೀನಿ. ಎರಡು ನಿಮಿಷ ಆದ ಕೂಡಲೇ ಆಟೋಮೆಟಿಕ್ ಕಟ್ ಆಗುತ್ತೆ. ವಾಪಸ್ ಹಚ್ಲಿಕ್ಕೆ ಹೋದರೆ ಫೋನೇ ಹೋಗಲ್ಲ, ಅವರಿಂದನೂ ಬರಲ್ಲ, ನನ್ನಿಂದನೂ ಹೋಗಲ್ಲ ಫೋನು. ಅಂಗಡಿಗೆ ಹೋದರೆ ಸರಿ ಇದೆ ಸರಿ ಇದೆ ಅಂತಾರೆ. ಇನ್ನೊಂದು ಹೇಳಿದ್ದಾರೆ ಏನು ಗೊತ್ತಾ, ಸಿಮ್ ಒಂದು ಚೇಂಜ್ ಮಾಡಿಸಿ ಸರಿ ಆಗ್ಬೋದು ಅಂತ ಹೇಳಿದ್ದಾರೆ. ಮತ್ತು ಸೆಟ್ಟಿಂಗ್ಸಲ್ಲಿ ಅದು ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತೆ, ಅದಕ್ಕೆ ಜಾಸ್ತಿ ಅಮೌಂಟ್ ಕೇಳ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಈಗೆಲ್ಲ ಬೇಡ, ಅಷ್ಟು ಇದು ಇಲ್ಲ ನಮಗೂ ಕೂಡ ಅಂತಂದರು. ಅದಕ್ಕಾಗಿ ನಾನು ಫೋನಿಂದ ಅಷ್ಟು ವಿಚಾರ ಮಾಡ್ಲಿಕ್ಕೆ ಹೋಗಿಲ್ಲ ಫ್ರೆಂಡ್ಸ್ ಈಗ. ಮತ್ತು ಇದು ಚಾನಲ್ ಕೂಡ ಪ್ರಾಬ್ಲಮ್ ಆಗಿದೆ. ಮತ್ತು ಇನ್ನೊಂದು ಏನು ಗೊತ್ತಾ, ಇದ್ರ ಪೇಮೆಂಟ್ ಕೂಡ ಇಲ್ಲಲ್ಲ, ಆ ಚಾನಲ್ಗೂ ವ್ಯೂಸ್ ಇಲ್ಲ. ಅದಕ್ಕಾಗಿ ಎಲ್ಲದಕ್ಕೂ ಬರೀ ಮೊಬೈಲಿಗೆ ಅದಕ್ಕೆ ಇದಕ್ಕೆ ಬರೀ ದುಡ್ಡು ಹಾಕೋದಾಗ್ತಾಯಿದೆ ಹೊರತು ನಮ್ಮ ಚಾನಲ್ ಇಂಪ್ರೂವ್ನೇ ಆಗ್ತಾಯಿಲ್ಲ. ಅದು ಯಾಕಂತೇಳಿ ಗೊತ್ತಿಲ್ಲ. ಮತ್ತು ಇನ್ನೊಂದೇನು ಗೊತ್ತಾ, ನನಗೆ ಈ ಈ ಕೆಲ್ಸಕ್ಕೆ ಹೋಗೋದ್ರಲ್ಲಿ ನನಗೂ ಕೂಡ ಆಗ್ತಾಯಿಲ್ಲ. ಅದಕ್ಕೆ ಸುಮ್ಮನೆ ಇದು ಒಂದು ಇದನ್ನು ಮೌನ ಮಾಡ್ಕೊಂಡು ಬಿಟ್ಬಿಡ್ತೇನೆ. ಮತ್ತಿನ್ನೇನು ಮಾಡೋದು, ವ್ಯೂಸ್ ಇಲ್ಲ ಏನಿಲ್ಲ, ಇದನ್ನು ಇದರೊಟ್ಟಿಗೆ ಕೂತ್ರೆ ಕೆಲಸನೂ ಇಲ್ಲ, ಕಷ್ಟನೇ. ಇನ್ನು ಮುಂದೆ ನಮ್ಮದು ಮಕ್ಕಳದ್ದು ಎಜುಕೇಷನ್ ಎಲ್ಲ ನೋಡಬೇಕಲ್ಲ, ಇನ್ನು ಒಬ್ಬರೇ ಏನು ಯಜಮಾನ್ರಿಗೆ ದುಡಿಲಿಕ್ಕೆ ಇನ್ನು ಆಗೋದಿಲ್ಲ ಅವರಿಗೆ. ಹಾಗಾಗಿ ಈಗ ಅವರಿಗೆ ಡ್ರೈವಿಂಗ್ ಹೋಗಿ ಬಂದ್ರೇ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ಅವರಿಗೆ. ಅದಕ್ಕಾಗಿ ಬೇಡ ಇನ್ನು ಅಂತೇಳಿ ನಾನು ಕೂಡ ಇದು ಯೂಟ್ಯೂಬ್ ಚಾನಲ್ ಚೆನ್ನಾಗಿದ್ದರೆ ನಾ ಇದನ್ನೇ ನಡ್ಸ್ಕೊಂಡು ಹೋಗ್ಬೇಕಂತೇಳಿ ಒಂದಲ್ಲ ಎರಡು ಚಾನಲ್ ಮಾಡಿದ್ದೀವಿ. ಎರಡು ಚಾನಲ್ ಇದೇ ಥರ ಆದರೆ ಹೇಗೆ? ಮುಂಚೆ ನೋಡಿ ಸ್ಟಾರ್ಟಿಂಗ್ ಎಷ್ಟು ಚೆನ್ನಾಗಿರುತ್ತೆ, ಆಮೇಲೆ ಬರ್ತಾ ಬರ್ತಾನೆ ಈ ಥರ ಮಾಡ್ಕೊಂಡ್ಬಿಡ್ತೈತೆ ಫ್ರೆಂಡ್ಸ. ಹಾಗಾಗಿ ಏನೂ ಮಾಡ್ಲಿಕ್ಕೆ ಬರಲ್ಲ. ಅದಕ್ಕಾಗಿ ಏನು ಹೇಳಬೇಕು ಅನ್ನೋದು ನನಗೂ ಅರ್ಥನೇ ಆಗ್ತಾಯಿಲ್ಲ ಇದರಿಂದ. ಯಾರಿಗಾದ್ರೂ ಏನಾದರೂ ಸೆಟ್ಟಿಂಗ್ಸ್ ಇದ್ದರೆ ಹೇಳಿ ಪ್ಲೀಸ್. ವ್ಯೂಸ್ ಅಂತೂ ಬರ್ತಾ ಇಲ್ಲಲ್ಲ, ಅದ್ರದ್ದು ಏನಾದರೂ ಗೊತ್ತಾಗ್ತಾಯಿಲ್ಲ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನಗಂತೂ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಬೋರ್ ಆಗ್ತಾಯಿದೆ ಈಗ. ಈ ಪದೇ ಪದೇ ಹೇಳಿದ್ದನ್ನೇ ಹೇಳಬೇಕಾಗತ್ತಲ್ಲ, ಅದೇ ನಂಗೆ ನನಗೂ ಸಹ ಬೇಜಾರಾಗುತ್ತೆ. ಅದಕ್ಕಾಗಿ ನಿಮಗೆ ನನಗೆ ಮೆಸೇಜ್ ಹಾಕಲಿಕ್ಕೆ ಅದೊಂದು ಬರ್ತಾಯಿಲ್ಲ, ಅದೊಂದು ಬೇಜಾರಿದೆ. ಮತ್ತು ಲೈವ್ ಮಾಡಬೇಕಂದ್ರೆ ಲೈವ್ ಮಾಡಲಿಕ್ಕೆ ನನಗೆ ಮನೆಯಲ್ಲಿ ನಾನು ಜಾಸ್ತಿ ಹೊತ್ತು ಇರುವುದಿಲ್ಲ. ಇದ್ದಾಗ ನಾನು ರೆಸಿಪಿ ಮಾಡ್ಕೋತೇನೆ, ಬೇಗ ಬೇಗ ಹೋಗಿಬಿಡ್ತೇನೆ. ಅದಕ್ಕಾಗಿ ನಾನು ಜಾಸ್ತಿ ಹೊತ್ತು ಇರೋದಕ್ಕಾಗಲ್ಲ ಮನೆಯಲ್ಲಿ, ಕೆಲಸಕ್ಕೆಲ್ಲ ಹೋಗ್ತೀನಲ್ಲ ಅದಕ್ಕಾಗಿ. ಒಂದೊಂದು ಸತಿ ಬೆಳಗ್ಗೆ ಬೇಗ ಹೋಗ್ತೇನೆ ಕೆಲಸಕ್ಕೆ, ಒಂದೊಂದು ಸತಿ ಬೆಳಗ್ಗೆನೇ ಬೇಗ ರೆಸಿಪಿ ಮಾಡ್ಕೊಂಡು ಮಧ್ಯಾಹ್ನ ಮೇಲೆ ಬಾ ಅಂದರೆ ಮಧ್ಯಾಹ್ನ ಮೇಲೆ ಹೋಗಬೇಕು, ಸಾಯಂಕಾಲ ಬಾ ಅಂದರೆ ಸಾಯಂಕಾಲ ಹೋಗಬೇಕು, ಈ ಥರ ಆಗುತ್ತೆ. ಅದಕ್ಕಾಗಿ ನನಗೆ ಯಾರ್ದು ಮೆಸೇಜು ಇದನ್ನು ನೋಡ್ತೇನೆ, ಟಿ ವಿಯಲ್ಲೆಲ್ಲ ವೀಡಿಯೋಸ್ ನೋಡ್ತೇನೆ, ಕೆಲ್ಸಕ್ಕೆ ಹೋದಾಗ ಅಲ್ಲೇ ಫ್ರೀ ಇದ್ದರೆ ಕೂತು ನೋಡ್ತೇನೆ. ಆದರೆ ಕಮೆಂಟ್ ಹಾಕೋದಕ್ಕೆ ಯಾರಿಗೂ ಬರ್ತಾಯಿಲ್ಲ, ಯಾರ ಚಾನಲ್ಗೆ ಹೋಗಿ ಕಮೆಂಟ್ ಆಗೋದಿಲ್ಲ. ಮತ್ತು ನನಗೆ ಲೈಕ್ಸ್ ಆಗ್ತಾಯಿಲ್ಲ, ಅದು ಲೈಕ್ ಬಟನ್ ಕೂಡ ಆಗ್ತಾಯಿಲ್ಲ, ಲೈಕ್ ಕೊಟ್ಟಿನಿ ಅಂದ್ರೂ ಕೂಡ ಆ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ ಈಗ. ಅದಕ್ಕಾಗಿ ಫ್ರೆಂಡ್ಸ ಏನೋ ಮಾಡಬೇಕು. ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗ್ಬೇಡಿ ಎಲ್ಲರೂ ಪ್ಲೀಸ್.